ಹಾಯ್, ಹಲೋ, ನಮಸ್ಕಾರ ಎಲ್ಲರೂ.
ನಮಸ್ಕಾರ.
ಎಲ್ಲರೂ ಹೇಗಿದ್ದೀರಾ?
ಹೇಗಿದ್ದೀರಾ?
ಇವಳು ನನ್ನ ಇನ್ಮೇಲಿಂದ ಹೊಸ ಜಾಯ್ನಿಂಗ್ ನನ್ನ ಮಗಳು ಯೂಟ್ಯೂಬ್ ಚಾನಲಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದಾಳೆ. ಇವತ್ತು ನಾವು ಫ್ಯಾಮಿಲಿ ಪೂರ್ತಿ ತೋಟದಲ್ಲಿದ್ದೀವಿ. ತೋಟದ ಕೆಲಸ ಮಾಡೋಣ ಅಂತ. ಇವತ್ತೊಂದಿನ ಮಳೆ ಬಿಟ್ಟಿತ್ತು. ಸೊ ನನ್ನ ಮಗಳು ಕಾಕಿ ನಾನೇ ಇವತ್ತು ವೀಡಿಯೋ ಮಾಡ್ತೀನಿ ಅಂತ ಮೊಬೈಲ್ ತಗೋ ಬರ್ತಾ ಇದ್ದಾಳೆ. ಇವತ್ತಿನ ವೀಡಿಯೋಗ್ರಾಫರ್ ಅವಳೆ. ಹೆಚ್ಚಿನದಾಗಿ ಅವಳು ಕಾಣಲ್ಲ ಅನ್ಕೊಂತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿನ ಏನು ಫನ್ನಿ ಮೂಮೆಂಟ್ಸ್ ಏನಿದಾವೆ ಎಲ್ಲ ಎಂಜಾಯ್ ಮಾಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ನಿಮ್ಗೊಂದು ದೊಡ್ಡ ಸರ್ಪ್ರೈಸ್ ಇದೆ. ಫುಲ್ ವಿಡಿಯೋ ನೋಡಿ, ಗೊತ್ತಾಗುತ್ತೆ ನಿಮಗೇನೆ.
ನಮ್ಮ
ಎಲ್ಲದನ್ನು ವಿಡಿಯೋ ಮಾಡಬೇಡ, ನನ್ನ ಮರ್ಯಾದೆ ಹೋಗುತ್ತೆ. ಮರಿ ಕಡಿಕ್ ಯೂಟ್ಯೂಬ್ ಹೈರಾಣ ಆಗೋದಕ್ಕೆ ಕಡಿಕ್.
ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ?
ನಾನು ಗೊಬ್ಬರ ಹಾಕಿದ್ದನ್ನೆಲ್ಲ ಹಳ್ತಾ ಇದ್ದೀನಿ.
ಎಲ್ಲರೂ ಅದೇ ಮಾಡ್ತಿದ್ದೀರಾ?
ಹ್ಞೂ, ಆಗಲೇ ಹಾಕಾಯ್ತು, ಈಗ ಹೊರಡ್ತಾ ಇದೆ.
ಅಲ್ಲಿ ಸುಬ್ಬಕ್ಕಕ್ಕೆ ಏನು ಮಾಡ್ತಿದ್ದಾರೆ?
ಮಣ್ಣು ಕೀಳ್ತಾ ಇದೆ.
ಏನಕ್ಕೆ
ಇದಕ್ಕೆ ಮಣ್ಣು ಹಾಕ್ಬೇಕಲ್ಲ.
ಮಣ್ಣು ಬೇರೆ ಹಾಕ್ಬೇಕಾ?
ಹ್ಞೂ, ಗೊಬ್ಬರ ಹಾಕಾಯ್ತಲ್ಲ, ಈಗ ಮಣ್ಣು ಹಾಕೋದು ಇದ್ರ ಮೇಲೆ.
ಅಡಿಕೆ ಗಿಡಕ್ಕೆ ಗುತ್ತ ಹಾಕ್ಬಿಟ್ಟಿರ ಕಡೆಗೆ. ನಮ್ಮ ನೋಡ್ತೀನಿ ಅಂತ ಸ್ಟ್ರೈಕ್ ಮಾಡ್ತೈತಿ ಈಗ.
ತಡಿ ಮಗಳೇ,
ಹೋಗಿ ಮಗಳ, ಅದ್ರ ಹತ್ರ ಹೋಗಿ, ಚಿತ್ತಿ ಹತ್ರ ಹೋಗಿ, ಚಿತ್ತಿ ಹತ್ರ ಹೋಗಿ.
ಅದ್ರ ಹತ್ರ ಒಂದ್ಸಲ ಹೋಗ್ಬಾರ.
ಹ್ಞೂ.
ಸುಮ್ಮನೆ ಇರ್ಬೇಕು.
ಹಾಂ, ಅಂದರೆ ಏನಂತೈತಿ ಕಾಕ?
ಅಲ್ಲಿ ಹೋಗ್ತೀನಿ ಅಂತ.
ಎಲ್ಲೆ?
ಎಲ್ಲ ಈ ಮಣ್ಣು ಹತ್ರ ಏನೋ.
ಹ್ಞೂ, ಹೆಚ್ಕೊಂಡ ನಿನ್ನ? ಎತ್ ಏನು ನೋಡ್ತೀಯಾ ಅಂದ್ರೆ?
ಹುಚ್ಚ ಹಾಕೊಂಡ್ಯಾ? ಚಡ್ಡಿ ಹಸಿ ಮಾಡ್ಕೊಂಡ ಕಾಕೆ.
ಏನ?
ಅಡಿಕೆ ಮರಕ್ಕೆ ಒಂದೂವರೆ ಅಡಿ ಬಿಟ್ಟು ಗೊಬ್ಬರ ಹಾಕ್ಬೇಕಾ?
ಆ
ಅಡಿಕೆ ಮರಕ್ಕೆ ಒಂದೂವರೆ ಅಡಿ ಬಿಟ್ಟು ಗೊಬ್ಬರ ಹಾಕ್ಬೇಕಾ?
ಅದಕ್ಕೆ ಹೇಳಿದ್ ನಿಂಗೆ. ಹೌದು, ಈಚೆ ದಾಟಿಸ್ಬಿಡು ಸಾನ್ವಿ, ಹೆಚ್ಚಿಗೆ ಮಣ್ಣು ಬೀಳುತ್ತೆ ಹೇಳು, ಮಣ್ಣು ಬೀಳುತ್ತೆ ಹೇಳು.
ಎಚ್ಚಿಗೆ ಗುಡ್ಡ ಹತ್ತಿದ್ಯಾ? ಕ್ಷಿತಿ ಕ್ಷಿತಿ ಕ್ಷಿತಿ, ಏ ಕ್ಷಿತಿ ಕ್ಷಿತಿ, ಅದು ಮೌಂಟ್ ಎವೆರೆಸ್ಟಾ ಅಥವಾ ಕೇಟುನಾ?
ಕಾಂಚನಜುಂಗ.
ಓ
ಇದೊಂದು ಏನೇ ಆಗಲಿ ಒನ್ ಒಂದು ಕಲ್ತಕ್ಕಾಗಿ ಮಾವಿನ ಹಣ್ಣು ಇಲ್ಲಿ ಹೆಂಗೆ ಬಂದಿತ್ತು? ನಮ್ಮನೆ ಮಾವಿನ ಹಣ್ಣು
ಮಾವಿನ ಮರ ಇಲ್ಲೇ ಐತೆ, ಮೇಲೆ ಮಾವಿನ ಮರ ಐತೆ ಅದು.
ಎಲ್ಲೈತೆ? ಇದು ಮಾವಿನ ಮರನಾ? ಹಣ್ಣು ತಂದು
ರಾಶಿ ಹತ್ರ ಓಡಲ್ಲ, ಸುಮ್ಮನೆ ನನ್ನ ಟೈಮ್ ವೇಸ್ಟ್.
ನನಗೂ ನಿನಗೂ ಮನೆ ಮಾಡಿರುವೆ.
ಮೂಮೆಂಟ್ ಅಂತ ಈಗ ಆಂಟಿ ಒಂದ್ಸರಿ ಬೀಳಿಸ್ಬೇಕು.
ಬೀಳ್ತೀನಿ ಬಿಡಿ, ಆ ಮಣ್ಣು ಹೊತ್ಕೊಂಡು ಎಷ್ಟು ಸತಿ ಬೀಳ್ತನೋ ಏನ. ಹಾಯ್, ಅವಳು ಎಂತ ಕಂಗ್ ಮಾಡ್ತಾಳೆ.
ನಾನು ಸಾವಿರದ ಮುನ್ನೂರಾಗಿ ದೊಲ್ಲಿಗೆ ನಿಂತು.
ಅಲ್ಲಿ ಆ ಉಂಡೆ ನೋಡಿದಾಗ ಸಗಣಿ ಅನ್ಸ್ಬಿಡ್ತು.
ಯಾವ್ದು ಇದಾ?
ಅಲ್ಲಿ ದಪ್ಪ ಉಂಡೆ ಇತ್ತಲ್ಲ. ಹಾಂ,
ಇದು ತುಳುಕ್ಲು ಗೊಬ್ಬರ.
ತುಳುಕ್ಲು ಗೊಬ್ಬರ ಅಂದರೆ?
ಸೊಪ್ಪು ಹಾಕ್ತಾರಲ್ಲ ಕಾಕ,
ಹಾಂ
ಮೌನ ಮಗ.
ಕೊಟ್ಟಿಗೆಗೆ ಸೊಪ್ಪು ಹಾಕಲ್ಲ ತಂದು, ಅದು ಅದು ಒಂದು ತಿಂಗಳು ಬಿಟ್ಟು ಎಳಿತಾರಲ್ಲ, ಅದು ತುಳುಕ್ಲು ಗೊಬ್ಬರ.
ಹಾಂ ಹ್ಞೂ. ಕ್ಷಿತಿ ದೊಡ್ಡ ಸಾಹಸ ಮಾಡಕ್ ಹೋತೈತೆ ನೋಡಿ.
ಅದೇ ಅಂತ ಹಂಗೆ ಮಾಡ್ತೈತ್ರಿ.
ಮಗಳೇ ರಗಳೆ ಕೊಡ್ಬೇಡ, ಎಸ್ಲ ಬಾರೆ
ಹೌದಲ್ರಿ, ಪಿಕಾಸಿ ಹತ್ರ ಹೋಗೈತು ಉಪದ್ರ ಮಾಡಕ್ಕದ.
ಬಾರೆ ಮಾರತ್ತೆ.
ಪಡಿ, ಇಲ್ಲ ಅಂದ್ರೆ ಓಡ್ತೈತಿ ಮಣ್ಣು. ಅವಳ ಲೆಕ್ಕಾಚಾರದಲ್ಲಿ ಅಪ್ಪಾಜಿ ಮಣ್ಣು ಹಾಳು ಮಾಡ್ತಾ ಇದ್ದಾರೆ.
ಚಿ ಬಾಯಲ್ಲೆಲ್ಲ ಮಣ್ಣು ತುಂಬ್ಕೊಂಡಿ ಅಲ್ಲೇ ಹುಡುಗಿ.
ಮಗ.
ಮರದ ಹತ್ರ ಗುಪ್ಪೆ ಇಡ್ಬಿಡಿ, ಮರದ ಹತ್ರ ಗುಪ್ಪೆ ಬಿಡಿ, ಬೇರೆ ಅಲ್ಲಿಗೆ ಕಟ್ಕೊಂತ ಒಮ್ಮೆ.
ಮರ ಬಿಟ್ಟು ಒಂದೂವರೆ ಅಡಿ ದೂರ ಇರೋ ಬುದ್ಧಿ.
ಅದೇನು ಮಾಡ್ತಿದ್ಯಾ?
ಅಲ್ಲ, ನಾವು ಗೊಬ್ಬರ ಮಣ್ಣು ಈಗ ಮೇಲೆ ಅಲ್ಲಿಗೆ ಏರ್ಸ್ದವ ಅಂತ ಮಾಡು, ಇಲ್ಲಿಗೆ ಬೇರೆ ಬೇರೆ ಕಟ್ತಾವು.
ಅದೇನು ಮಾಡ್ತಿದ್ಯಾ? ಅದೇನು ಮಾಡ್ತಿದ್ಯಾ? ಮೇಲ್ ಬಿಡ್ಲಾ?
ನೀವು ಸ್ವಲ್ಪ ದೂರ ದೂರ ಇದ್ ಮಾಡಕ್ಕಾಗ್ಲ, ಆ ಬುಡ ಬಿಡ್ಸಕ್ಕಾಗ್ಲ?
ಎಂತ ಎಂತ ಆಗಲ್ಲ ಹಾಕೇನಿಲ್ಲ.
ಅದೇ ಅವ್ರು ಬಿಟ್ಕೊಂಡ್ರ ಮೇಲೆ ಇರೋದು.
ಈಗ ನೋಡಿ ಎಷ್ಟು ಬೇಕಾದ್ರೆ.
ಅಲ್ಲಿ ಬುಡದ ಹತ್ರ ಮಣ್ಣು ಗೊಬ್ಬರ ಇಳಿಸಿದ್ರೆ ಸರಿ.
ಹಾ, ಜಾರ್ಕ ಬಿದ್ದೆ.
ಆ ಏನಂತ?
ನಿನಗೂ
ಹಾ, ಯಾರು ಹೇಳಿದ್ರು?
ಮಾಯಾವಿ ಹಾಡು ಹೇಳು.
ಅಣ್ಣಂದು ಟ್ರೈನಿಂಗ್ ಆಗೈತೆ, ಗೊಬ್ಬರ ಲೋಡಿಂಗ್.
ಓ ಈ ಥರ ಮಾಡ್ತಾ ಕುತ್ಕೊಂಡ್ರೆ
ಮಾಯಾವಿ
ನಾಯಿ ಮರಿ ಎಲ್ಲಿದೆ? ಮಣ್ಣಿನ ರಾಶಿ ಎಲ್ಲಿದೆ? ಅದ್ರ ಹೋದ.
ಆ ಅಲ್ಲಿ
ಮೇಲ್ ಬಿಡ್ಲಾ ಕಾಕ ಇದನ್ನ?
ಬೇಡ ಬೇಡ, ಬೀಳ್ತಾವ.
ಬಿಡಲ್ಲ, ನಾನೇನಿರ್ತೀನಿ.
ಅಲ್ಲ, ಅದು ಟೊಪ್ಪಿ ತೆಗಿಯ, ಟೊಪ್ಪಿ ಎಲ್ಲ ಮಾಡ್ಕೊಂತ ಟೊಪ್ಪಿ.
ಎಲ್ಲರಿಗೂ
ಎಲ್ಲರಿಗೂ
ಧನ್ಯವಾದಗಳು.
ಎಲ್ಲರೂ ಎಲ್ಲರೂ ಸಪ್ಪೆ ಮಾಡು.
ವಿಡಿಯೋ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಮಗನಲ್ಲ, ಬಾಯ್ ಬಾಯ್.